ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು Soumya, welcome back to my channel. ನಾನು ಇವತ್ತು ತಿಂಡಿಗೆ ಅಂತ ಇಡ್ಲಿನ ಮಾಡ್ಕೊಂಡಿದ್ದೀನಿ. ಅದನ್ನು ತಟ್ಟೆಗೆ ಹಾಕಿ ಇಡ್ಲಿನ ಬೇಯೋಕೆ ಇಟ್ಕೊಂಡೆ. ಈ ಕಡೆ ಮಕ್ಕಳು ಆಲೂಗೆಡ್ಡೆ ಪಲ್ಯನ ಕೇಳಿದ್ರು ಅಂತ ಅದಕ್ಕೆ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆನ ಬೇಯೋಕೆ ಹಾಕಿದ್ದೀನಿ. ಅದಕ್ಕೆ ಬೇಕಾದಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿಕಾಯನ್ನೆಲ್ಲ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇವಾಗ ಅದನ್ನೆಲ್ಲ ಕಟ್ ಮಾಡಾಯಿತು. ಸೊ ಚಟ್ನಿಗೂ ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿನ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೊ ಇವಾಗ ಚಟ್ನಿನ ಕೂಡ ರುಬ್ಕೋತಾ ಇದ್ದೀನಿ. ಇವಾಗ ನಾನು ಚಟ್ನಿ ರೆಡಿ ಆಯಿತು. ಇವಾಗ ಅದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡೆ. ಒಂದು ಬೌಲ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಈ ಕಡೆ ಒಗ್ಗರಣೆ ಬೆಳ್ಳುಳ್ಳಿ ಸಿಂಪಲ್ಲಾಗಿ ಸಾಸಿವೆ ಹಾಕಿ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡೆ. ಸೊ ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಬೆಳಗಿನ ಟೈಮು ಎಷ್ಟು ಫಾಸ್ಟಾಗಿ ಕೆಲಸನ ಮಾಡ್ಕೋಬೇಕು ಅಂದರೆ ತುಂಬಾ ಬ್ಯುಸಿ ಇರ್ತೀವಿ. ಬೆಳಿಗ್ಗೆ ಮಾರ್ನಿಂಗ್ ರೂಟೀನ್ ಅಂತೂ ತುಂಬಾ ಕಷ್ಟ ಇರುತ್ತೆ. ನೋಡಿ ಇವಾಗ ಸ್ವಲ್ಪ ಬೇಳೆ ಸಾಂಬಾರನ್ನು ಕೂಡ ಮಾಡಿಕೊಂಡೆ ನಾನು. ಇವಾಗ ನೋಡಿ ನನ್ನ ತಿಂಡಿ ಟೈಮ್. ಇವಾಗ ನೋಡಿ ಇಡ್ಲಿ ಜೊತೆ ಆಲೂಗೆಡ್ಡೆ ಪಲ್ಯ, ಬೇಳೆ ಸಾಂಬಾರು ಮತ್ತು ಚಟ್ನಿ, ಸೊ ಮೂರೂ ಸಹ ಮಾಡಿಕೊಂಡೆ. ಇವಾಗ ನಾನು ತಿಂಡಿ ತಿನ್ನೋಕೆ ಅಂತ ಎಲ್ಲರದ್ದು ತಿಂಡಿ ಆಯಿತು. ಇವಾಗ ನಾನು ತಿಂಡಿ ತಿಂತಾಯಿದ್ದೀನಿ. ಒಂದು ಲೋಟ ಹಾಲು, ನಾನು ಟೀ ಕುಡಿಯಲ್ಲ, ಅದರಿಂದ ಹಾಲನ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ತಿಂಡಿ ತಿನ್ಕೊಂಡು ಆಲೂಗೆಡ್ಡೆ ಪಲ್ಯನೂ ಚೆನ್ನಾಗಿದೆ, ಚಟ್ನಿನೂ ಚೆನ್ನಾಗಿದೆ. ಸೊ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ ಇಡ್ಲಿ ಜೊತೆ. ನೀವು ಒಮ್ಮೆ ಮಾಡಿ ನೋಡ್ಕೊಳ್ಳಿ, ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನಾಳೆ ಹಬ್ಬ ಇದ್ದಿದ್ದರಿಂದ ಅತ್ತೆ ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಕಡೆ ಅಕ್ಕಿನ ತಂಬಿಟ್ಟು ಮಾಡಬೇಕಲ್ಲ, ಅದರಿಂದ ಅಕ್ಕಿನ ಹುರ್ಕೊಳ್ತಾ ಇದ್ದಾರೆ ಇವಾಗ. ಸೊ ನೋಡಿ, ಬೆಂತಕ್ಕಿ 5 ಪಾವು ಮತ್ತು ಕುದಿಸ್ಲಕ್ಕಿ ಅಂತ ಕರೀತಾರಲ್ಲ ಅದು 1 ಪಾವು, ಅದನ್ನು ಹುರ್ಕೊಂಡಿದ್ದಾರೆ. ನೆಕ್ಸ್ಟು ಕಡಲೆ ಬೀಜ 1 ಪಾವು ಹಾಕಿ ಹುರ್ಕೊಳ್ತಾ ಇದ್ದಾರೆ. ಗ್ಯಾಸ್ ಖಾಲಿ ಇರಲಿಲ್ಲ, ಸೊ ಸೌದೆ ಒಲೆಯಲ್ಲಿ ಅವರು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸೊ ನೋಡಿ, ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ ಅವರು. ಸೊ ನಂತರ ಎಳ್ಳನ್ನು ಸಹ ಅವರು ಹುರ್ಕೊಳ್ತಾ ಇದ್ದಾರೆ. ನಾಳೆ ಮಹಾಲಯ ಅಮಾವಾಸ್ಯೆ ಹಬ್ಬ ಇರೋದ್ರಿಂದ ಇದನ್ನೆಲ್ಲ ಮಾಡ್ಕೋಬೇಕಾಗಿದೆ. ಸೊ ನೋಡಿ ಇವಾಗ ಅವರು ಹುರಿದಿಟ್ಕೊಂಡಿದ್ದಾರೆ. ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಥರ ಹುರ್ಕೊಂಡಿದ್ದಾರೆ ಅವರು.
ಆರು ಪಾವು ಬೆಂತಕ್ಕೆ ಒಂದು ಪಾವು ಕುದಿಸ್ಲಕ್ಕೆ, ಒಟ್ಟಿಗೆ 7 ಪಾವಾ.
ಮತ್ತು ಎಳ್ಳನ್ನು ಸಹ ಹುರಿದು ಇಟ್ಕೊಂಡಿದ್ದಾರೆ ನೋಡಿ. ಇದನ್ನೆಲ್ಲ ತಣ್ಣಗಾಗೋಕೆ ಇಟ್ಕೊಂಡಿದ್ದಾರೆ.
ಹುರ್ಕೊಂಡಿದ್ದಾರೆ.
ಮತ್ತು ಕಡಲೆ ಬೀಜನೂ ಸಹ ಹುರಿದು ಇಟ್ಕೊಂಡ್ರು. ಸೊ ನೋಡಿ, ನಾಳೆ ಲಾಗಲ್ಲಿ ನಾ ಎಲ್ಲನೂ ತೋರಿಸ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.